30ಕ್ಕೂ ಅಧಿಕ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಆಗ್ರಹವನ್ನ ಮಾಡಲಾಗ್ತಾ ಇದೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ನಗರವನ್ನ ಬಂದ್ ಮಾಡಲಾಗಿದೆ. ಆರೋಪಿ ಅಮ್ಜದ್ಗೆ ಗಲ್ಲು ಶಿಕ್ಷೆ ವಿಧಿಸಲು ಒತ್ತಾಯಿಸಲಾಗಿದೆ. ಹಿಂದೂಪರ ಸಂಘಟನೆಗಳಿಂದ ಚನ್ನಗಿರಿ ಬಂದ್, ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಲಾಗಿದೆ. ಆರೋಪಿ ಅಮ್ಜದ್ಗೆ ಗಲ್ಲು ಶಿಕ್ಷೆ ವಿಧಿಸೋದಕ್ಕೆ ಒತ್ತಾಯಿಸಲಾಗ್ತಾ ಇದೆ. ಚನ್ನಗಿರಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಮಂಜಣ್ಣ ಆಗ್ರಹಿಸಿದ್ದಾರೆ. ಹೌದು, 30ಕ್ಕೂ ಅಧಿಕ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವಂತಹ ಆರೋಪಿ ಅಮ್ಜದ್ಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಆಗ್ರಹಿಸಲಾಗಿದ್ದು, ದಾವಣಗೆರೆ ಜಿಲ್ಲೆ ಚನ್ನಗಿರಿಯನ್ನ ಬಂದ್ ಮಾಡಲಾಗಿದೆ. ಹಿಂದೂಪರ ಸಂಘಟನೆಗಳಿಂದ ಚನ್ನಗಿರಿ ಬಂದ್ಗೆ ಕರೆಯನ್ನ ನೀಡಲಾಗಿದ್ದು ಬಂದ್ ಮಾಡಲಾಗಿದೆ. ಸ್ವಯಂ ಪ್ರೇರಿತವಾಗಿಯೇ ಅಂಗಡಿ ಮುಂಗಟ್ಟುಗಳನ್ನ ಅಂಗಡಿ ಮಾಲೀಕರು ಬಂದ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆರೋಪಿ ಅಮ್ಜದ್ಗೆ ಗಲ್ಲು ಶಿಕ್ಷೆ ವಿಧಿಸಲು ಒತ್ತಾಯಿಸಿದ್ದಾರೆ. ಚನ್ನಗಿರಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಮಂಜಣ್ಣ ಈ ಕುರಿತಂತೆ ಆಗ್ರಹವನ್ನ ಮಾಡಿದ್ದಾರೆ. ವರದಿ Nallur Mohammed Asif, AB news Kannada, Channagiri.
ಒಂದೇ ಒಂದೇ ಬಂಧುಗಳೇ, ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಏನು ಅಮರ್ ಮೆಡಿಕಲ್ಸ್ ಅಮ್ಜದ್ ಅನ್ನೋ ಪೈಶಾಚಿಕ ಕೃತ್ಯ ನಡೆಸಿದ್ದಾನೆ, ಅದನ್ನ ಖಂಡಿಸಿ ಇವತ್ತು ಚನ್ನಗಿರಿ ಸ್ವಯಂ ಪ್ರೇರಿತ ಬಂದ್ ಹಾಗೂ ಉಗ್ರ ಪ್ರತಿಭಟನೆಯನ್ನ ಹಿಂದೂ ಸಮಾಜ ಹಮ್ಮಿಕೊಂಡಿದೆ. ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳದ ವತಿಯಿಂದ ಈ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ಇನ್ನು ಕೆಲವೇ ನಿಮಿಷಗಳಲ್ಲಿ ಊರುಬಾಗಿಲ ಆಂಜನೇಯನ ದೇವಸ್ಥಾನದಿಂದ ಹೊರಡೋದಲ್ಲಿದೆ. ನಮ್ಮ ನಿರೀಕ್ಷೆಗೂ ಮೀರಿ ಹಿಂದೂ ಸಮಾಜ ಈ ಕರೆಗೆ ಸ್ಪಂದನೆ ಕೊಟ್ಟಿದೆ. ನಾವೆಲ್ಲ ನಮ್ಮ ಹುಡುಗರೆಲ್ಲ ಟೌನು ನೋಡಿದ್ದಾರೆ, ಎಲ್ಲ ಕಡೆನೂ ಬಂದ್ ಮಾಡಿದ್ದಾರೆ ಸ್ವಯಂ ಪ್ರೇರಿತವಾಗಿ. ಇಲ್ಲಿ ಎಲ್ಲಿ ಯಾರ ಹತ್ರನೂ ಚಕಮಕಿ ಮಾಡಿಲ್ಲ ಅಥವಾ ದೌರ್ಜನ್ಯದಿಂದ ನಾವು ಬಾಗಿಲು ಹಾಕ್ಸಿಲ್ಲ. ಹಾಗಾಗಿ ನಾನು ಒಂದು ಅಭಿಮಾನದಿಂದ ಹೇಳಬಲ್ಲೆ, ಹಿಂದೂ ಸಮಾಜ ಇವತ್ತಿಗೂ ಕೂಡ ಸಾವಿರಾರು ವರ್ಷ ದಾಸ್ಯಕ್ಕೆ ಒಳಗಾದ್ರೂ ಕೂಡ ತನ್ನ ತನವನ್ನ ಉಳಿಸ್ಕೊಂಡಿದೆ. ಏನು ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂತ ಈ ಸಂವಿಧಾನ ಕಾನೂನುಗಳಿಗೆ ತನ್ನ ಬದ್ಧತೆಯನ್ನ ತೋರಿಸಿದೆ ಅಂತ ನನ್ನ ಭಾವನೆ ಇದೆ. ಈ ತರಹದ ಕೃತ್ಯ ನಡೆಯುತ್ತೆ ನಮ್ಮೂರಲ್ಲಿ ಅಂದ್ಬಿಟ್ಟು ನಾವು ನಿರೀಕ್ಷಣೆ ಮಾಡಿರ್ಲಿಲ್ಲ. ಆದ್ರೆ ಒಂದು ಅನುಮಾನ ಇತ್ತು, ಈ ತರಹದ ಮಾನಸಿಕತೆ ಇರುವಂತ ವ್ಯಕ್ತಿಗಳು ಸಮಾಜದಲ್ಲಿದ್ದಾರೆ, ಬೇರೆ ಸಮಾಜದಲ್ಲಿ ಇದ್ದಾರೆ. ಹಿಂದೂ ಸಮಾಜ ಇದು ಸಾವಿರಾರು ವರ್ಷಗಳ ಋಷಿಗಳ ತಪಸ್ಸಿನ ಕೊಡುಗೆ. ಇದನ್ನ ಯಾರೋ ಹುಟ್ಟು ಹಾಕಿರೋದಲ್ಲ, ಇದು ಹುಟ್ಟು ಇಲ್ಲ, ಈ ಹಿಂದೂ ಸಮಾಜಕ್ಕೆ ಸಾವು ಇಲ್ಲ.
ಹಾಗಾಗಿ ನಾವು ಎಷ್ಟು ವರ್ಷ ಆದರೂ ಕೂಡ ನಮ್ಮ ತನವನ್ನ ಉಳಿಸ್ಕೊಂಡಿದ್ದೀವಿ. ಸಾವಿರಾರು ವರ್ಷದ ದಾಸ್ಯಕ್ಕೊಳಗಾದ್ರೂ ಕೂಡ ಇವತ್ತು ಕೂಡ ನಮ್ಮ ತನವನ್ನ ಉಳಿಸ್ಕೊಂಡಿದ್ದೀವಿ. ಈ ಆಘಾತಕಾರಿ ಈ ತರಹದ ಅಂಶಗಳು ಇನ್ನು ಮುಂದೆ ನಡೆದ ಹಾಗೆ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ತು ತನ್ನ ಕಾರ್ಯಾಚರಣೆಯನ್ನ ಮಾಡುತ್ತೆ. ಜಾಗೃತ ಹಿಂದೂ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ತನು ಮನ ಧನ ಪ್ರಾಣವನ್ನು ಕೊಡೋದಕ್ಕೆ ಇವತ್ತು ಹಿಂದೂ ಯುವಕರು ತಯಾರಾಗಿದ್ದಾರೆ. ಇವ್ರಿಗೆ ಯಾರು ನಾವು ದುಡ್ಡು ಕೊಟ್ಟಿಲ್ಲ, ಅವರೇ ತಮ್ಮ ತಮ್ಮ ಸ್ವಂತ ಖರ್ಚು ಮಾಡಿಕೊಂಡು ಇಲ್ಲಿ ಬಂದು ಸೇರಿದ್ದಾರೆ. ಇವತ್ತು ಈ ಉತ್ತರ ಏನಿದೆ, ಈ ಮೆಸೇಜ್ ಏನಿದೆ, ನಮ್ಮ ಹಿಂದೂ ಸಮಾಜದ, ಈ ಸಂಸ್ಕೃತಿಯ, ಈ ಧರ್ಮದ, ಈ ದೇಶದ ವಿರೋಧಿಗಳು ಯಾರಿದ್ದಾರೆ ಅವರಿಗೆ ಸರಿಯಾದ ಪಾಠವನ್ನ ಕಲಿಸುತ್ತೆ ಅಂತ ನನ್ನ ಭಾವನೆ ಇದೆ. ಮುಂದಿನ ದಿನಗಳಲ್ಲಿ ಇವತ್ತಿಗೆ ಮುಗಿದೋಯ್ತು ಇದು. ಈ ತರಹದ ಘಟನೆಗಳು ಏನಾದರೂ ಕಣ್ಣಿಗೆ ಕಂಡ್ರೆ ನಮ್ಮ ಯುವಕರು ತಾವೇ ಕ್ರಮವನ್ನ ಕೈಗೊಳ್ತಾರೆ. ಹಾಗಾಗಿ ಸರ್ಕಾರ ಆಗಲಿ ಅಥವಾ ರಾಜ್ಯಾಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ, ಈ ಇವತ್ತಿನ ಒಂದು ಸನ್ನಿವೇಶ ಇನ್ಯಾವತ್ತೂ ಮುಂದುವರಿಬಾರ್ದು ಅಂದ್ಬಿಟ್ಟು ಕಠಿಣಾತಿ ಕಠಿಣ ಗಲ್ಲು ಶಿಕ್ಷಣ ಕೊಡಬೇಕು. ನಮ್ಮ ತಾಯಂದ್ರಿಗೆ ನಮ್ಮ ಮಕ್ಕಳ ಮೇಲೆ ಅನ್ಯಾಯಗಳು ನಡೆದಿದೆ, ಮಾನಹಾನಿ ನಡೆದಿದೆ. ಇದೇ ಮುಸಲ್ಮಾನ ಸಮಾಜ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಊರಿಗೆ ಬೆಂಕಿ ಹಚ್ಚುತ್ತಾ ಇದ್ರು. ಆದ್ರೆ ನಾವು ಸಭ್ಯ ಸಮಾಜ, ಇರುವೆಗೂ ಕೂಡ ಹುಡ್ಕೊಂಡು ಹೋಗಿ ಸಕ್ಕರೆ ಹಾಕುವಂತ ಸಭ್ಯ ಸಮಾಜ ಹಿಂದೂ ಸಮಾಜ. ಹಾಗಾಗಿ ಹಿಂದೂ ಸಮಾಜ ಇದ್ರೆ ಮಾತ್ರ ಜಗತ್ತಿಗೆ ಶಾಂತಿ ಇದೆ. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಆಫ್ಘಾನಿಸ್ತಾನ ಆಗುತ್ತೆ, ಇನ್ನೊಂದು ಬಾಂಗ್ಲಾದೇಶ ಆಗುತ್ತೆ, ಇನ್ನೊಂದು ಪಾಕಿಸ್ತಾನ ಆಗುತ್ತೆ. ಹಾಗಾಗಿ ಹಿಂದೂ ಸಮಾಜವನ್ನ ಪರೀಕ್ಷೆ ಮಾಡುವಂತ ಕಾಲ ಹೋಗ್ಬಿಟ್ಟಿದೆ. ನಾವು ಶಕ್ತಿವಂತರಾಗ್ತಾ ಇದ್ದೀವಿ. ಜಗತ್ತೇ ನಮ್ಮ ಕಡೆ ನೋಡ್ತಾ ಇದೆ, ಭಾರತದ ಕಡೆ ಜಗತ್ತು ನೋಡ್ತಾ ಇದೆ, ಯಾವ ಯಾವ ಸವಾಲಿಗೆ ಏನು ಸಮಸ್ಯೆಗೆ ಪರಿಹಾರ ಹುಡುಕುತ್ತೆ ಅಂದ್ಬಿಟ್ಟು. ಹಾಗಾಗಿ ಇವತ್ತು ಏನು ಚನ್ನಗಿರಿ ಬಂದಿದೆ, ಇದು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿದ್ದಾರೆ. ನಾವು ಯಾರಿಗೂ ಸಂಘಟನೆಯಿಂದ ಕಿರುಕುಳ ಕೊಟ್ಟಿಲ್ಲ, ಏನೂ ಇಲ್ಲ. ಮುಸಲ್ಮಾನ್ ಬಾಂಧವರನ್ನು ಬರ್ತೀವಿ ಅಂತ ಹೇಳಿದ್ದಾರೆ. ನಾನು ನಮ್ಮ ನಮ್ಮ ಇದೇನು ಅಂತ ಹೇಳಿದ್ರೆ, ಅಭಿಪ್ರಾಯ ಏನು ಅಂದ್ರೆ, ಗೋಮುಖ ವ್ಯಾಘ್ರಗಳು ಯಾರೂ ಆಗ್ಬಾರ್ದು. ಯಾವುದೇ ಸಮಾಜ ಆಗ್ಲಿ, ಯಾವುದೇ ಧರ್ಮ ಆಗ್ಲಿ, ಗೋಮುಖ ವ್ಯಾಘ್ರಗಳಾಗಬಾರ್ದು. ತಾಕತ್ತಿದ್ಯಾ, ಎದುರಿಗೇನೆ ಯುದ್ಧ ಮಾಡಬೇಕು. ಹಾಗಾಗಿ ನಾನು ಇವತ್ತು ಈ ಚನ್ನಗಿರಿನಲ್ಲಿ ಏನು ನಮ್ಮ ಎಲ್ಲ ಹಿಂದೂ ಸಮಾಜದ ಬಾಂಧವರು, ವಿಶೇಷವಾಗಿ ಯುವಕರು ತಮ್ಮ ಪ್ರಾಣಗಳನ್ನ ಕೊಡೋದಕ್ಕೆ ಬಂದಿದ್ದಾರೆ. ತಮ್ಮ ಅಕ್ಕ ತಂಗಿಯರ, ತಮ್ಮ ತಾಯಂದ್ರ ಮೇಲಾಗಿರುವಂತ ಈ ಒಂದು ಕೆಟ್ಟ ದೃಷ್ಟಿ ಇದೆಯಲ್ಲ, ಇದನ್ನ ನಾಶ ಮಾಡಬೇಕು ಅಂದ್ಬಿಟ್ಟು ನಾವೆಲ್ಲ ಶಪಥ ಮಾಡಿದ್ದೀವಿ. ಭಾರತ್ ಮಾತಾ ಕಿ ಜೈ, ಜೈ ಶ್ರೀ.